ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಚಾರಿ ನ್ಯೂಸ್ಗೆ ಸ್ವಾಗತ. ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ B M T C conductor non H K ಎರಡು ಸಾವಿರದ ಇನ್ನೂರ ಎಂಬತ್ತಾರು ಪ್ರಾವಿಷನ್ ಸೆಲೆಕ್ಷನ್ ಲಿಸ್ಟ್ ಬಿಡುಗಡೆಯಾಗಿದೆ. ಅದರದ ಲಿಂಕ್ನ ನಾನು ಈ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಎಲ್ಲರೂ ಓಪನ್ ಮಾಡಿಕೊಂಡು ನೋಡ್ಕೊಳ್ಳಿ. ಹಾಗೆ ಇವತ್ತು ತುಂಬ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್, ಯಾರು ಈ B M T C conductor ಹುದ್ದೆಗೆ ಸೆಲೆಕ್ಷನ್ ಆಗಿಲ್ಲ ಅವರು ಯಾವುದೇ ಥರದ ಬೇಜಾರು ಮಾಡ್ಕೊಬೇಡಿ. ಅವ್ರಿಗೆ ನಾನು ಒಂದು ವಿಶೇಷವಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಯಾಕೆಂದರೆ ಸಾವಿರ ಸಾವಿರ ಸಲ ಸೋತವನು ಒಂದು ಇತಿಹಾಸ ಸೃಷ್ಟಿ ಮಾಡ್ತಾನಂತೆ. ಹಾಗೆ ಎಲ್ಲರೂ ಕೂಡ ನಿಮ್ಮ ಏನು ಅಭ್ಯರ್ಥಿಗಳಿದ್ರು, ನಿಮಗೆ ಕಾಂಪಿಟೇಟರ್ ಏನಿದ್ರು ಅವರೆಲ್ಲರೂ ಕೂಡ ಸಾವಿರ ಸಲ ಸೋತು ಬಂದಿರುವಂಥ ಅಭ್ಯರ್ಥಿಗಳಾಗಿರ್ತಾರೆ. ಅವರು ಕೂಡ ಜೀವನದಲ್ಲಿ ನೊಂದು ಬೆಂದು ಲಾಸ್ಟಿಗೆ ದೇವರು ನೋಡಪ್ಪ ನೀನು ಇಷ್ಟೊಂದು ಕಷ್ಟಪಟ್ಟಿದ್ಯಾ, ತಗೋ ನೀನು ಜಾಬ್ನ ಅಂತ ಅಂದ್ಬಿಟ್ಟು ಕೊಟ್ಟಿರ್ತಾನೆ. ನಿಮಗೂ ಕೂಡ ಹಣೆ ಬರ ಇದ್ದರೆ ಸೆಕೆಂಡ್ ಲಿಸ್ಟ್ ಅನ್ನೋದು ಬಿಡುಗಡೆ ಆಗುತ್ತೆ. ಆ ಸೆಕೆಂಡ್ ಲಿಸ್ಟಲ್ಲಿ ಯಾರು ಪಾಯಿಂಟ್ ಸಮಥಿಂಗ್ ಅಲ್ಲಿ ಹೋಗಿದ್ರೆ ಅವ್ರಿಗೆ ಖಂಡಿತ ಜಾಬ್ ಸಿಕ್ಕೇ ಸಿಗುತ್ತೆ. ಹಾಗೆ ಏನಪ್ಪ ಅಂದರೆ, ಈಗ ಎಚ್ ಕೆನಲ್ಲಿ ಏನು ಸೆಲೆಕ್ಷನ್ ಆಗಿದ್ರು ಅವ್ರನ್ನ ತೆಗೆದುಬಿಟ್ಟಿಲ್ಲ. ಹಾಗೆ ಹಾಗೆ ಎಲ್ಲರೂ ಕೂಡ ಕಂಡಕ್ಟರ್ ಹುದ್ದೆಗೆ ಬರಲ್ಲ. ನೀವು ಕಂಡಕ್ಟರ್ ಆಗಲೇಬೇಕು ಆಗಲೇಬೇಕಂತ ಅಂದ್ಬಿಟ್ಟು ಹಣೆ ಬರದಲ್ಲಿ ಬರ್ದಿದ್ರೆ ಖಂಡಿತ ಆಗ್ತೀರಾ. ಯಾವುದೇ ಕಾರಣಕ್ಕೂ ಏನು ಶಾಂತಿ, ಮನಃಶಾಂತಿ ಅಥವಾ ಬೇಜಾರು ಅವೆಲ್ಲನೂ ಬಿಟ್ಟು ಕಳ್ಕೊಳ್ದಲೆ ಆರಾಮಾಗಿರಿ, ಶಾಂತಿಯಾಗಿರಿ. ಫೈನಲ್ ಕಟ್ ಆಫ್ ಬಿಡ್ತಾನೆ, ಯಾವುದೇ ಕಾರಣಕ್ಕೂ ತಾಳ್ಮೆ ಕಳ್ಕೊಬೇಡಿ. ನಿಮಗೆ ಆಗಲೇಬೇಕು ಅಂತ ಇವಾಗ ಈಗಾಗಲೇ ಹೇಳ್ದಂಗೆ ಆ ವಿಧಿ ಬರ್ದಿದ್ರೆ ಖಂಡಿತ ಆಗ್ತೀರಾ. ಹಾಗೆ ದಯವಿಟ್ಟು ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ, ಹಾಗೆ ಈಗೇನು ಸೆಲೆಕ್ಷನ್ ಆಗಿದ್ರೆ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಅಭ್ಯರ್ಥಿಗಳು ಸೆಲೆಕ್ಷನ್ ಆಗಿದ್ರೆ ಅವ್ರಿಗ ಈ ಸಂಚಾರಿ ನ್ಯೂಸ್ ಪರವಾಗಿ ಹಾಗೂ ಎಲ್ಲ ಬಿ ಎಮ್ ಟಿ ಸಿ ಆಕಾಂಕ್ಷಿಗಳ ಪರವಾಗಿ ನಾನು ಒಂದು ನಿಮಿಷ ಒಂದು ಕಾಲ್ ಬರ್ತಿತ್ತು. ಆಕಾಂಕ್ಷಿಗಳ ಪರವಾಗಿ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಈ ಸಂಚಾರಿ ನ್ಯೂಸ್ಗೆ welcome ಮಾಡ್ಕೊತಾ ಇದ್ದೀನಿ. ಹಾಗೂ ನಿಮ್ಗೆಲ್ಲರಿಗೂ ಒಂದು ಶುಭ ಗಳಿಗೆ, ಶುಭ ದಿನ ಸ್ಟಾರ್ಟ್ ಆಗಿದೆ. ಮುಂದೆ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈಗ ಒಂದು ಯಾವುದೋ ಒಂದು ಕೆಟಗರಿದು ಒಂದು ಕಟಾಫ್ ಬಗ್ಗೆ ಕೆಲವರು ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ರಿ, ಸರ್ ಹಾಗಾಗಿದೆ ಹೀಗಾಗಿದೆ ಪ್ರಾಬ್ಲಮ್ ಆಗಿದೆ ಅಂತ. ಪ್ರಾಬ್ಲಮ್ ಆಗಿದ್ದರೆ ನೀವು ಖಂಡಿತ ಮೂವತ್ತೊಂದನೇ ತಾರೀಕು ಗಂಟ ಅವಕಾಶ ಕೊಟ್ಟಿದ್ದಾರೆ, ಖಂಡಿತ ನೀವು ಅಬ್ಜೆಕ್ಷನ್ನ ಸಲ್ಲಿಸ್ಬೋದು. ಹಾಗೆ ಒಂದು ಕೆಟಗರಿದು ನಾನು ದಯವಿಟ್ಟು ಯಾರು ಕಾಲ್ ಮಾಡಿಬಿಡಿ ಸರ್, ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಕೆಟಗರಿದು ನಾನು ಒಂದು ಅನಲೈಸ್ ವಿಡಿಯೋ ನಾನು ಮಾಡಿದ್ದೀನಿ. ಈಗ ಫಸ್ಟ್ ಆಫ್ ಆಲ್ ಯಾವುದೋ ಒಂದು ಕ್ಯಾಸ್ಟು, ಈಗ ತ್ರೀ ಎ ಒಂದು ಕ್ಯಾಸ್ಟು ನಾನು ಎತ್ಕೊಂಡಿದ್ದೀನಿ ನೋಡಿ. ಇವಾಗ B M C B M T C three A ಕ್ಯಾಸ್ಟ್ದಲ್ಲಿ ಸಾಮಾನ್ಯ ಅಭ್ಯರ್ಥಿಗೆ ಇಪ್ಪತ್ತು ಜನ, ಮಹಿಳಾ ಮೀಸಲು ಮೂವತ್ತು ಜನ, ಮಾಜಿ ಸೈನಿಕ ಒಂಬತ್ತು, ಯೋಜನಾ ನಿರಾಶ್ರಿತರು ನಾಲ್ಕು, ಗ್ರಾಮೀಣ ಮೀಸಲು ಇಪ್ಪತ್ತ್ಮೂರು, ಕನ್ನಡ ನಾಲ್ಕು, ತೃತೀಯಲಿಂಗಿ ಒಂದು, ಟೋಟಲ್ ತೊಂಬತ್ತೊಂದು ಜನ, ತೊಂಬತ್ತೊಂದು ಪೋಸ್ಟ್ ಇತ್ತು. ಇದರಲ್ಲಿ ಮಹಿಳೆಯರು ಏನಿದ್ರು ಮಹಿಳಾ ಆಕಾಂಕ್ಷಿಗಳು ಏಳು ಜನ ಅಷ್ಟೇ, ಇನ್ನು ಇಪ್ಪತ್ತ್ಮೂರು ಹುದ್ದೆಗಳು ಖಾಲಿ ಉಳಿದಿದ್ದು. ಆ ಖಾಲಿ ಉಳಿದಿರುವಂತಹ ಹುದ್ದೆಗಳನ್ನ ಜನರಲ್ಗೆ ಕನ್ವರ್ಟ್ ಮಾಡಿ ಇಪ್ಪತ್ತ್ಮೂರು ಖಾಲಿ ಉಳಿದಿರುವಂತಹ ಹುದ್ದೆಗಳು ಸಾಮಾನ್ಯ ತ್ರೀ ಎ ಸಾಮಾನ್ಯದಲ್ಲಿ ಇಪ್ಪತ್ತು ಪ್ಲಸ್ ಒಂಬತ್ತು ಮಾಜಿ ಸೈನಿಕರು, ಮಾಜಿ ಸೈನಿಕರು ಯಾರು ಇಲ್ಲದ ಕಾರಣ ಅದನ್ನು ಪ್ಲಸ್ ಮಾಡಿದ್ದಾರೆ. ಪ್ಲಸ್ ತೃತೀಯ ಲಿಂಗಿ ಒಂದು, ಅವರು ಯಾರು ಇಲ್ಲದ ಕಾರಣ ಐವತ್ತು ಮೂರು ಪೋಸ್ಟ್ನ ಜಿ ಎಮ್ಗೆ ಕನ್ವರ್ಟ್ ಮಾಡಿದ್ದಾರೆ. ಐವತ್ಮೂರು ಪೋಸ್ಟ್ನ ಜಿ ಎಮ್ಗೆ ಕನ್ವರ್ಟ್ ಮಾಡಿ ಟೋಟಲ್ ತೊಂಬತ್ತೊಂದು ಪೋಸ್ಟ್ನ ಬಿಟ್ಟಿದ್ದಾರೆ. ಇದರಲ್ಲಿ ಯಾವುದೇ ಸಂದೇಹವಿಲ್ಲ, ಯಾವುದೇ ತೊಂದರೆಗಳಿಲ್ಲ. ಇದೇನೋ ತೊಂದರೆಗಳಿದ್ದು ಏನಾದ್ರು ಇದರಲ್ಲಿ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಮೂವತ್ತೊಂದು ಗಂಟೆ ಅವಕಾಶ ಕೊಟ್ಟಿದ್ದಾರೆ, ಖಂಡಿತ ಸಲ್ಲಿಸಿ. ನನಗೆ ತಿಳಿದಂಥ ಪ್ರಕಾರ ಇದೇನು ರೋಸ್ಟರ್ನ ನೋಡಿದ್ದೀನಿ, ಇದೊಂದು ಕ್ಯಾಸ್ಟ್ ನೋಡಿದ್ದೀನಿ, ಬೇರೆ ಕ್ಯಾಸ್ಟಿಂದ ನೋಡಿಲ್ಲ, ನೋಡ್ತಾ ಇದ್ದೀನಿ. ನೋಡ್ಬಿಟ್ಟು ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದರಲ್ಲಿರೋ ಮಾಹಿತಿ ಪ್ರಕಾರ ಕರೆಕ್ಟಾಗೆ ಮಾಡಿದ್ದಾರೆ ನೋಡಿ. ಇಲ್ಲಿ ನಿಮ್ಗೆ ಇದನ್ನ ಹಾಕ್ತೀನಿ ಇಮೇಜ್, ನಾನು ನೋಡ್ಕೊಳ್ಳಿ ಕರೆಕ್ಟಾಗಿ, ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ಳಿ ಕರೆಕ್ಟಾಗಿ ಇದೆಯಲ್ವಾ ಅಂತ. ಮಹಿಳಾ ಮೀಸಲು ಏಳು ಜನ ಅಷ್ಟೇ ಆಯ್ಕೆ ಆಗಿರೋದ್ರಿಂದ ಇನ್ನು ಉಳಿದಿರುವಂಥ ಇಪ್ಪತ್ತ್ಮೂರು ಪೋಸ್ಟ್ನ ಸಾಮಾನ್ಯದಲ್ಲಿ ಕನ್ವರ್ಟ್ ಮಾಡಿ ಟೋಟಲ್ ಐವತ್ಮೂರು ಜಿ ಎಮ್ಗೆ ಕನ್ವರ್ಟ್ ಮಾಡಿ ಟೋಟಲ್ ತೊಂಬತ್ತೊಂದು ಪೋಸ್ಟ್ನು ಫಿಲಪ್ ಮಾಡಿದ್ದಾರೆ. ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಆ ಕೆಟಗರಿಯಲ್ಲಿ ಕರೆಕ್ಟಾಗಿ ಬಂದಿದೆ. ಹಾಗೆ ನಿಮಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಕಿವಿ ಮಾತು ಏನಪ್ಪಾ ಹೇಳ್ಬೇಕು ಅಂತಂದ್ರೆ, ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೊಳ್ದಲೆ, ದೇವರು ನಿಮ್ಗಾಗಿ ಏನೋ ಒಂದು ಬರ್ದಿರ್ತಾನೆ, ನೀನು ಕಂಡಕ್ಟರ್ ಬೇಡಪ್ಪ, ನೀನು ಇನ್ನೂ ಉನ್ನತ ಹುದ್ದೆನ ಪಡ್ಕೊ ಅಂತ ಹೇಳಿರ್ತಾನೆ. ಯಾರು ನಾ two thousand two thousand two ಏನಿದ್ದೀರಾ ಅವರೆಲ್ಲ ಅಭ್ಯರ್ಥಿಗಳು ಬೇರೆ ಪೊಲೀಸ್ ಕಾನ್ಸ್ಟೇಬಲ್ ಕಾಲ್ಫಾರ್ಮ್ ಆಗುತ್ತೆ. ಮತ್ತು ಇವಾಗ ಕೆ ಎಸ್ ಆರ್ ಟಿ ಸಿನಲ್ಲೇ ಸುಮಾರು ಹುದ್ದೆಗಳು ಇವಾಗ ವಾಯುವ್ಯ ಮತ್ತು ನೈಋತ್ಯ, ಈಶಾನ್ಯ ಹಾಗೆ ಬೇರೆ ಎಲ್ಲದರಲ್ಲೂ ಕಾಲ್ಫಾರ್ಮ್ ಆಗೋ ಸಾಧ್ಯತೆಗಳಿದೆ. ಖಂಡಿತ ನೀವು ಇವತ್ತಿಂದ ಕೂತು ಓದಿ, ಯಾರು ಬೇಜಾರು ಮಾಡ್ಕೊಬೇಡಿ. ಓದಿದ್ದು ಯಾವತ್ತೂ ಮೋಸ ಮಾಡಲ್ಲ. ನಾನು ಆಲ್ರೆಡಿ ಹೇಳಿದ್ದೆ, ರೈತರ ಮಕ್ಕಳು, ಸ್ವಿಗ್ಗಿ, ಝೊಮ್ಯಾಟೊ, ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡುವಂಥ ಅಭ್ಯರ್ಥಿಗಳು ನಿನ್ನೆ ಯಾರು ಕಾಲ್ ಮಾಡಿದ್ರು, ನಾನು ಕಂಬದ ಕೆಲಸ ಮಾಡ್ತಾ ಇದ್ದೀನಿ ಸರ್, ನೋಡಿ ಸರ್ ಕಂಬದ ಮೇಲೆ ಇದ್ದೀನಿ ಅಂತ ಒಂದು ಫೋಟೋನ ಕಳಿಸಿದ್ರು. ದಯವಿಟ್ಟು ಅಂಥವ್ರಿಗೆ ಎಲ್ಲಿ ಅವ್ರಿಗೆ ಜಾಬ್ ಸಿಕ್ತು ಅಂಥವ್ರಿಗೆ ಜಾಬ್ ಸಿಕ್ಕಲಿ, ಹಾಗೂ ಯಾರು ಪ್ರಾಂಪ್ಟಾಗಿ ಓದ್ ಬರ್ದಿದ್ದಾರೋ ಅವ್ರಿಗೂ ಜಾಬ್ ಜಾಬ್ ಸಿಕ್ಕಲಿ ಅಂತ ಹೇಳ್ತಾ, ಯಾರೋ ನಾನು ಪ್ರಾಂಪ್ಟಾಗಿ ಓದ್ ಬರ್ದಿದ್ದೆ ಬಟ್ ಆದರೂ ನಾನು ಜಾಬ್ ಆಗಿಲ್ಲ ಸರ್ ಅಂತ ಬೇಜಾರು ಮಾಡ್ಕೊಬೇಡಿ. ನಿಮಗೋಸ್ಕರ ಏನಾದ್ರು ಒಂದು ಬರ್ದಿರ್ತಾನೆ ಖಂಡಿತ. ಏನಪ್ಪ ಅಂತ ಅಂದರೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದು ಇನ್ನೂರರಿಂದ ಒಂದು ಮುನ್ನೂರು ಜನ ಈ ಜಾಬ್ಗೆ ಹೋಗಲ್ಲ. ಸೆಕೆಂಡ್ ಲಿಸ್ಟ್ ಬಿಡೋ ಸಾಧ್ಯತೆ ನೈಂಟಿ ಪರ್ಸೆಂಟ್ ಇದೆ. ಖಂಡಿತ ಅದರೊಳಗಡೆ ನೀವು ನೀವು ಕೂಡ ಒಬ್ಬರಾಗಿರ್ತೀರ. ಹಾಗೆ ನಾನು ಇನ್ನೊಂದು ಏನಪ್ಪ ಹೇಳಬೇಕು ಅಂತಂದರೆ, ದಯವಿಟ್ಟು ಫಸ್ಟೇ ವಿಡಿಯೋ ಫಸ್ಟಲ್ಲೇ ಹೇಳ್ದಂಗೆ ಯಾರೂ ಕೂಡ ಯಾರು ಜಾಬ್ ಆಗಿಲ್ಲ, ದಯವಿಟ್ಟು ಯಾರೂ ಕೂಡ ಬೇಜಾರಾಗಬೇಡಿ. ಆ ಥರ ಏನಾರ ತೊಂದರೆ ಇದ್ದರೆ, ನನಗೆ ಗೊತ್ತಿದ್ದಂಗೆ ಏನೂ ತೊಂದರೆ ಇಲ್ಲ, ತೊಂದರೆ ಇದ್ದರೆ ಅಬ್ಜೆಕ್ಷನ್ ಸಲ್ಲಿಸಿ ಮೂವತ್ತೊಂದು ಗಂಟೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಬೇರೆ ಏನಾದರೂ ಮಾಹಿತಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನನಗೆ ಕಾಲ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಯಾರು ಕಾಲ್ ಮಾಡೋಕೆ ಹೋಗ್ಬಿಡಿ ಸರ್, ನಿಮಿಷಕ್ಕೆ ಹತ್ತು ಕಾಲ್ ಬರ್ತಾಯಿದೆ. ದಯವಿಟ್ಟು ಏನೇ ಇದ್ರೂ ವೀಡಿಯೋದಲ್ಲಿ ಕಮೆಂಟ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಕೊಡುವಂಥ ಕೆಲಸ ಮಾಡ್ತೀನಿ. ಯಾಕೆಂದರೆ ನಮಗೂ ಕೂಡ ಕೆಲಸ ಇದೆ. ನೋಡಿ, ನಿನ್ನೆ ರಾತ್ರಿ ನಾನು ವರ್ಕ್ ಮೇಲೆ ಹೋಗಿದ್ದೆ, ಆದರೂ ಕೂಡ ಒಂದು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಬೇಕು ಅಂತ ತಿಳಿಸಿದೆ. ಬಿ ಎಮ್ ಟಿ ಸಿಲಿ ಏನೇ ಅಪ್ಡೇಟ್ ಬಂದರೂ ನಾನು ನಿಖರವಾದ ಮಾಹಿತಿಯನ್ನು ಕೊಡ್ತೀನಿ. ಹಾಗೆ ಒಂದು ಕಟಾಫ್ದು ಒಂದು ವೀಡಿಯೋ ಮಾಡಿದ್ದೆ, ಅದ್ರ ಬೇಕಾದ್ರೆ ಹಳೆ ವೀಡಿಯೋ ತೆಗೆದು ನೋಡಿ, ಸಿಮಿಲರ್ಲಿ ಹಂಗೆ ಇದೆ.
ಏನು ನಾನು ಫಾರ್ಟಿ ಸಿಕ್ಸ್ಗೆ ತ್ರೀ ಎ ಕೆಟಗರಿ ನಿಲ್ಲುತ್ತೆ ಅಂತ ಹೇಳಿದ್ದೆ, ಮೇ ಬಿ ಫಾರ್ಟಿ ಸಿಕ್ಸ್ಗೆ ನಿಂತಿದೆ, ಓಕೆನಾ? ಯಾಕೆಂದರೆ ಅದ್ರ ಬಗ್ಗೆ ನಾನು ತುಂಬ ಅನಲೈಸ್ ಮಾಡಿದ್ದೆ. ಹಾಗೆ ಬೇರೆ ಕಟೆ ಕೆಟಗರಿ ಅವ್ರದ್ದು ಫಾರ್ಟಿ ಫೈವ್ ಎಬೋ ಅಂತಲೇ ಹೇಳಿದ್ದೆ, ಫಾರ್ಟಿ ಫೈವ್ ಎಬೋನೂ ಬಂದಿದೆ. ಹಾಗೆ ಈಗ ಏನು ಎಚ್ ಕೆನಲ್ಲಿ ಸೆಲೆಕ್ಷನ್ ಆಗಿರೋ ತೆಗ್ದಿಲ್ಲ, ಅದೆಲ್ಲನೂ ತೆಗೆದು ಮತ್ತು ಯಾರು ಬಿಡ್ತಾರೆ ಅದೆಲ್ಲ ಬಿಟ್ಟು ಏನಾದರೂ ಮತ್ತೆ ರೋಸ್ಟರ್ ಮಾಡಿದರೆ ಖಂಡಿತ ಫಾರ್ಟಿ ತ್ರೀವರೆಗೂ ಬರೋ ಚಾನ್ಸಸ್ ಇದೆ. ಆ ಕೆಲವು ಕೆಟಗರಿಗೆ ಇನ್ನೂ ಕಮ್ಮಿ ಬರೋ ಚಾನ್ಸಸ್ ಇದೆ. ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ ಸ್ನೇಹಿತರೆ, ಇದಲ್ಲ ಅಂತಂದ್ರೆ ಇನ್ನೊಂದಿದೆ, ಈಗ ಏನು ಕೆಲಸ ಮಾಡ್ತಿದೆ ಅದರಲ್ಲೇ ತೃಪ್ತಿ ಪಡಿ. ಯಾರು ಕೂಡ ಮನ ಮನಸ್ಸನ್ನ ಮನಃಶಾಂತಿನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ, ಖಂಡಿತ ಒಳ್ಳೇದು ಆಗೇ ಆಗುತ್ತೆ. ಎಲ್ಲರೂ ಕೂಡ ಇಲ್ಲಿ ಏನಿದ್ದಾರೆ ninety eighty eight eighty five ಅವರ ಸ್ಟೋರಿಗಳನ್ನ ಕೇಳಿ, ನಿಮಗೆ ಬೇಜಾರಾದ್ರೆ ಅವ್ರಿಗೆ ಒಂದ್ಸತಿ ಕಾಲ್ ಮಾಡಿ ಕೇಳಿ, ನಿಮಗೆ ಅವರು ಹೇಳ್ತಾರೆ. ಅವರ ಸ್ಟೋರಿಗಳ ಜೀವನದ ಸ್ಟೋರಿಗಳು ಕೇಳಿದರೆ ತುಂಬ ನಂದು ಎಷ್ಟೋ ಪರವಾಗಿಲ್ಲ ಅಂತ ಅನ್ಸುತ್ತೆ, ಓಕೆನಾ? ಮತ್ತು ಬೇರೆ ಏನಾದರೂ ನಿಮಗೆ ಸಂದೇಹ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಈಗ ಮಾಡಿರೋ ರೋಸ್ಟ್ರ್ ಬಗ್ಗೆ. ಮತ್ತು ಬೇರೆ ಯಾರೋ ಏನೇ ಹೇಳ್ತಾರೆ ಅಂತ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನಿಮ್ದು ಆಗಿಲ್ಲ ಅಂತ ಅಂದ್ಬಿಟ್ಟು ಇಷ್ಟಕ್ಕೆ ಮುಗಿಲಿಲ್ಲ ಜೀವನ. ಇನ್ನೂ ಬೇಜಾನ್ ಆಪರ್ಚುನಿಟೀಸ್ ಇದ್ದಾವೆ, ಬೇಜಾನ್ ಕಾಲ್ಫಾರ್ಮ್ ಆಗ್ತವೆ, ಇನ್ನೂ ಏಜ್ ಇದೆ, ಟ್ಯಾಲೆಂಟ್ ಇದ್ದೀರಾ, ಖಂಡಿತ ಕಷ್ಟಪಟ್ಟವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಮುಂದೆ ಕಂಡಕ್ಟ್ರು ಸೆಲೆಕ್ಷನ್ ಫೈನಲಿಸ್ಟು ಇದು ಏನು ಕೊಟ್ಟಿದ್ದಾರೆ ಅಬ್ಜೆಕ್ಷನ್ಗೆ ಅದೆಲ್ಲ ಮುಗಿದ ನಂತರ ಮೇ ಬಿ ಫೆಬ್ರವರಿ ಹತ್ತನೇ ತಾರೀಕು ಒಳಗಡೆ ಫೈನಲ್ ಲಿಸ್ಟು ಕೂಡ ಬರುತ್ತೆ. ಫೈನಲ್ ಲಿಸ್ಟ್ ಬಂದ ನಂತರ ಪ್ರೊಸೆಸ್ ಹೇಗೆ ಅಂತ ಅಂದ್ಬಿಟ್ಟು ನಾನು ಮುಂದಿನ ವೀಡಿಯೋದಲ್ಲೆಲ್ಲ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿರುವಂತಹ ಎಲ್ಲ ನಮ್ಮ ಬಿ ಎಮ್ ಟಿ ಸಿ ಆಕಾಂಕ್ಷಿಗಳಿಗೂ ಹಾಗೂ ಏನು ಜಾಬ್ ಆಗಿಲ್ಲ ಅವರು ತರ ಅವರು ಸಹ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಏನೇ ಡೌಟ್ಸ್ ಇದ್ರೂ ನನಗೆ ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ, ನಾನು ರಿಪ್ಲೈ ಕೊಡ್ತೀನಿ. ಯಾಕೆಂದ್ರೆ ನನಗೂ ಕೆಲಸ ಇರುತ್ತೆ. ಯಾಕೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಸಿಗೋಣ. Thank you, bye bye.